ಕಳೆದ ಒಂದು ದಶಕದಲ್ಲಿ ಭಾರತದ ಸಂಸತ್ತಿನಲ್ಲಿ ಏನಾಗ್ತಾ ಇದೆ ಅಂತ ನೋಡಿದ್ರೆ ಆತಂಕ ಆಗುತ್ತೆ. ಅಧಿವೇಶನ ನಿಗದಿಯಾಗೋದಷ್ಟೇ ನಿಜ, ಸಮಯವೆಲ್ಲ ಕದನಕ್ಕೆ ಅಣಿಯಾಗೋದ್ರಲ್ಲಿ ಮುಂದೂಡಿಕೆಯಲ್ಲೇನೆ ಕಳೆದು ಹೋಗ್ಬಿಡುತ್ತೆ. ಚರ್ಚೆಗಳೇ ಇಲ್ಲದೆ ಗದ್ದಲದ ನಡುವೆನೆ ಅತಿ ಅವಸರವಾಗಿ ಕಾನೂನುಗಳನ್ನು ಅಂಗೀಕರಿಸಲಾಗುತ್ತೆ. ಆದ್ರೆ ಸತ್ಯ ಏನು ಅಂತ ಅಂದ್ರೆ, ಈ ವ್ಯರ್ಥವಾಗುವಂತಹ ಪ್ರತಿ ನಿಮಿಷಕ್ಕೂ ಸಾರ್ವಜನಿಕರೇ ದೊಡ್ಡ ಬೆಲೆಯನ್ನು ತೆರಬೇಕಾಗತ್ತೆ. ದಿ ಕ್ವಿಂಟ್ಗಾಗಿ ಹಿಮಾಂಶಿ ದಹಿಯಾ ಮಾಡಿರುವಂತಹ ವರದಿ ಕಳೆದ ಒಂದು ದಶಕದಲ್ಲಿ ಹೇಗೆ ಸಂಸತ್ ಕಲಾಪದ ಸಾವಿರಾರು ಗಂಟೆಗಳು ವ್ಯರ್ಥ ಆಗಿವೆ ಮತ್ತು ಅದಕ್ಕಾಗಿ ಸಾರ್ವಜನಿಕರ ಕೋಟಿಗಟ್ಟಲೆ ಹಣ ಕಳೆದು ಹೋಗಿದೆ ಅನ್ನೋದನ್ನ ಹೇಳುತ್ತೆ. ಪ್ರತಿ ನಿಮಿಷಕ್ಕೆ 2.5 ಲಕ್ಷ ರೂಪಾಯಿ ಖರ್ಚಾಗುತ್ತೆ ಅನ್ನುವಂಥ ಒಂದು ಮಾನದಂಡವನ್ನ ಇಟ್ಟು ನೋಡಿದ್ರೆ 2014ರಿಂದ 2024ರ ನಡುವೆ ವ್ಯರ್ಥವಾದ ಸಂಸತ್ ಕಲಾಪದ ಸಮಯಕ್ಕೆ ಖರ್ಚಾಗಿರುವಂತಹ ಅಂದಾಜು ಮೊತ್ತನೇ 3,300 ಕೋಟಿ ರೂಪಾಯಿಗಳಿಗಿಂತಾನು ಹೆಚ್ಚು ಅಂತ ಆ ಒಂದು ವರದಿ ಕಂಡುಕೊಂಡಿದೆ. ಇಷ್ಟು ದೊಡ್ಡ ಮೊತ್ತದ ಹಣ ಚರ್ಚೆಗಾಗಿ ಖರ್ಚಾಗ್ಲಿಲ್ಲ, ಕಾನೂನು ರಚನೆಗಾಗಿ ಖರ್ಚಾಗ್ಲಿಲ್ಲ, ಆದ್ರೆ ಬರೀ ಮುಂದೂಡಿಕೆ ಖರ್ಚಾಯ್ತು. ಸಂಸತ್ ಅಧಿವೇಶನ ಒಂದು ಕಾಲದಲ್ಲಿ ಹೇಗಿರ್ತಾ ಇತ್ತು? 1950 ಮತ್ತೆ 1960ರ ದಶಕಗಳಲ್ಲಿ ವರ್ಷಕ್ಕೆ 120 ದಿನಗಳಿಗೂ ಹೆಚ್ಚು ಕಾಲ ಸಂಸತ್ ಕಲಾಪ ನಡೀತಾ ಇತ್ತು. ಸಂಸದರು ನೀತಿಗಳ ಬಗ್ಗೆ ಚರ್ಚೆ ಮಾಡಿದ್ರು, ಪ್ರಶ್ನೋತ್ತರ ಅವಧಿಗೆ ಬಹಳ ಪ್ರಾಮುಖ್ಯತೆ ಇತ್ತು. ಆದ್ರೆ 2019ರಿಂದ 2024ರ 17ನೇ ಲೋಕಸಭೆಯ ಹೊತ್ತಿನಲ್ಲಿ ಸಂಸತ್ತು ವರ್ಷಕ್ಕೆ ಸರಾಸರಿ 55 ದಿನಗಳ ಕಾಲ ಅಧಿವೇಶನವನ್ನ ನಡೆಸ್ತಿತ್ತು. 18ನೇ ಲೋಕಸಭೆಯ ಮೊದಲ ವರ್ಷಗಳಲ್ಲೂ ಕೂಡ ಅದೇ ಕತೆ ಮುಂದುವರೆದಿದೆ. 2025ರ ಚಳಿಗಾಲದ ಅಧಿವೇಶನ ಡಿಸೆಂಬರ್ 1ರಿಂದ 19ರವರೆಗೆ ಕೇವಲ 15 ದಿನಗಳಿಗೆ ಮಾತ್ರನೇ ಸೀಮಿತ ಆಗಿತ್ತು. ಮೋದಿ ನೇತೃತ್ವದ ಸರ್ಕಾರ 2014ರಲ್ಲಿ ಅಧಿಕಾರಕ್ಕೆ ಬಂದ ನಂತರ ಒಟ್ಟು 35 ಅಧಿವೇಶನಗಳಲ್ಲಿ ಇದಕ್ಕಿಂತ ಕಡಿಮೆ ಅವಧಿಗೆ ನಡೆದಂತಹ ಅಧಿವೇಶನಗಳು ಕೂಡ ಇವೆ. ಸಂಸತ್ತು ಒಂದು ವರ್ಷಕ್ಕೆ ಕನಿಷ್ಠ 120 ದಿನಗಳವರೆಗೆ ಸಭೆಯನ್ನ ಸೇರಬೇಕು ಅಂತ ಹಲವಾರು ಸಮಿತಿಗಳು ಶಿಫಾರಸು ಮಾಡಿರೋದಿದೆ. ಕ್ವಿಂಟ್ ವರದಿ ಸಂಸದೀಯ ವ್ಯವಹಾರಗಳ ಸಚಿವಾಲಯದ ಅಧಿಕೃತ ಡೇಟಾವನ್ನ ಆಧರಿಸಿದೆ. ಸಂಸತ್ತು ಎಷ್ಟು ಚರ್ಚಾ ಸಮಯವನ್ನು ನಿಗದಿಪಡಿಸುತ್ತೆ ಮತ್ತೆ ಅಡಚಣೆಗಳಿಂದಾಗಿ ಎಷ್ಟು ಸಮಯ ಕಳೆದು ಹೋಗುತ್ತೆ ಅನ್ನೋದನ್ನ ಆ ಒಂದು ಡೇಟಾ ದಾಖಲಿಸುತ್ತೆ. ಕಲಾಪದ ಹೊತ್ತಿನಲ್ಲಿನ ಅಡಚಣೆಗಳಿಂದ ಕಳೆದು ಹೋದಂತಹ ಪ್ರತಿ ನಿಮಿಷಕ್ಕೂ ಖರ್ಚಾಗುವಂತಹ ಹಣ 2.5 ಲಕ್ಷ ರೂಪಾಯಿ. ಮತ್ತಿದು ತೆರಿಗೆದಾರರ ಹಣ. ಇದು ಕಲಾಪಕ್ಕೆ ಅಡಚಣೆ ಉಂಟಾಗಿ ಹಣ ವ್ಯರ್ಥ ಆದ್ರೆ ತೆರಿಗೆದಾರರ ದುಡ್ಡು ವ್ಯರ್ಥ ಆದಾಗೆ. ಸರ್ಕಾರದ ಡೇಟಾದಲ್ಲಿ ಅಧಿಕೃತವಾಗಿ ದಾಖಲಿಸಲಾದಂತಹ ಸಮಯವನ್ನಷ್ಟೇ ಇಲ್ಲಿ ನಾವು ತೆಗೆದುಕೊಂಡು ನೋಡಿದ್ರು ಆ ರೀತಿ ವ್ಯರ್ಥವಾಗಿರುವಂತಹ ಸಮಯ ಮತ್ತೆ ದುಡ್ಡು ಸಣ್ಣ ಪ್ರಮಾಣದಲ್ಲ. 2018ರಲ್ಲಿ ಸುಮಾರು 494 ಕೋಟಿ ರೂಪಾಯಿ ವ್ಯರ್ಥ ಆಗಿದೆ. 2023ರಲ್ಲಿ ಸುಮಾರು 386 ಕೋಟಿ ರೂಪಾಯಿ ವ್ಯರ್ಥ ಆಗಿದೆ. 2025ರಲ್ಲಿ ಸುಮಾರು 298 ಕೋಟಿ ರೂಪಾಯಿ ವ್ಯರ್ಥ ಆಗಿದೆ. 2014ರಿಂದ 2024ರವರೆಗೆ ಆದಂತಹ ಅಂದಾಜು ನಷ್ಟ 3,300 ಕೋಟಿ ರೂಪಾಯಿಗಿಂತನೂ ಹೆಚ್ಚು.
ಸಂಸತ್ ಕಲಾಪ ನಡೆದಾಗ್ಲೂ ಕೂಡ ಅದು ಸಾಮಾನ್ಯವಾಗಿ ಕಾರ್ಯನಿರ್ವಹಿಸೋದೇ ಬಹಳ ಕಡಿಮೆ. 2014ರಿಂದ 2025ರವರೆಗೆ ಸಂಸತ್ತಿನ ನಿಗದಿತ ಸಮಯದ ದೊಡ್ಡ ಭಾಗ ಅಡಚಣೆಗಳಿಂದಾಗಿ ಕಳೆದು ಹೋಗಿದೆ ಅನ್ನೋದನ್ನ ಅಧಿಕೃತ ದಾಖಲೆಗಳೇ ತೋರಿಸುತ್ತವೆ ಅಂತ ಆ ವರದಿ ಹೇಳುತ್ತೆ. 2018ರಲ್ಲಿ ಲೋಕಸಭೆಯಲ್ಲಿ ಚರ್ಚಾ ಸಮಯದ ಸುಮಾರು 39% ವ್ಯರ್ಥ ಆಯಿತು. ರಾಜ್ಯಸಭೆಯಲ್ಲಿ ಸುಮಾರು 53% ಸಮಯ ವ್ಯರ್ಥ ಆಯಿತು. 2023ರಲ್ಲಿ ಎರಡೂ ಸದನಗಳಲ್ಲಿ ನಿಗದಿತ ಸಮಯದ ಅರ್ಧಕ್ಕಿಂತ ಹೆಚ್ಚು ಸಮಯ ವ್ಯರ್ಥ ಆಯಿತು. 2025ರ ಮುಂಗಾರು ಅಧಿವೇಶನದಲ್ಲಿ ಲೋಕಸಭೆ 120 ನಿಗದಿತ ಗಂಟೆಗಳಲ್ಲಿ 37 ಗಂಟೆಗಳ ಕಾಲ ಮಾತ್ರನೇ ಕಾರ್ಯನಿರ್ವಹಿಸಿತು. ರಾಜ್ಯಸಭೆ ಸುಮಾರು 41 ಗಂಟೆಗಳ ಕಾಲ ಕಾರ್ಯನಿರ್ವಹಿಸಿತು. ಸಂಸತ್ ಅಧಿವೇಶನದ ಅವಧಿ ವ್ಯರ್ಥವಾಗುವಂತಹ ಎರಡು ಬಗೆಗಳಿವೆ ಇಲ್ಲಿ. ಒಂದು ಗದ್ದಲದಲ್ಲೇ ಕಳೆದು ಹೋಗೋದು, ಮತ್ತೆ ಇನ್ನೊಂದು ಯಾವ ಚರ್ಚೆನೂ ಇಲ್ಲದೆ ಅವಸರದಲ್ಲಿ ಕಾನೂನುಗಳ ಅಂಗೀಕಾರ ಆಗೋದು. 2023ರಲ್ಲಿ ಸಂಸತ್ ಕಲಾಪವನ್ನ ನುಂಗ್ ಹಾಕಿದ್ದು ಮಣಿಪುರ ಬಿಕ್ಕಟ್ಟು. ಬಿಕ್ಕಟ್ಟನ್ನ ನಿಭಾಯಿಸದೇ ಇದ್ದಿದ್ದಕ್ಕಾಗಿ ಸರ್ಕಾರವನ್ನ ಹೊಣೆಗಾರರನ್ನಾಗಿ ಮಾಡೋದಕ್ಕೆ ಪ್ರಧಾನಿಯವರ ಹೇಳಿಕೆಗಾಗಿ ವಿಪಕ್ಷದ ಸಂಸದರು ಒತ್ತಾಯ ಮಾಡಿದರು. ಆದ್ರೆ ಬಿಜೆಪಿ ಸಂಸದರು ಇತರ ರಾಜ್ಯಗಳ ಕುರಿತು ಚರ್ಚೆಯನ್ನ ಒತ್ತಾಯಿಸುವ ಮೂಲಕ ಪ್ರತಿವಾದವನ್ನ ಎತ್ತಿದ್ರು. ಎರಡೂ ಕಡೆಯವರ ನಡುವಿನ ಈ ಒಂದು ಘರ್ಷಣೆಯಲ್ಲಿ ಕೋಲಾಹಲ ಎದ್ದು ಸಂಸತ್ ಕಲಾಪವನ್ನ ಪದೇ ಪದೇ ಮುಂದೂಡಲಾಯಿತು. ಸಂಸತ್ತು ಅಂತಿಮವಾಗಿ ಈ ವಿಷಯವನ್ನ ಚರ್ಚೆ ಮಾಡೋ ಹೊತ್ತಿಗೆ ಸಂಸತ್ತಿನ ವರ್ಷದ ಅರ್ಧದಷ್ಟು ಸಮಯ ಬರೀ ಅಡಚಣೆಗಳಲ್ಲೇನೆ ಕಳೆದು ಹೋಗಿತ್ತು. ಅಂದ್ರೆ ತೆರಿಗೆದಾರರ ಹಣ ಎಲ್ಲ ಇಲ್ಲಿ ಯಾವುದಕ್ಕೂ ಆಗದೇನೆ ವ್ಯರ್ಥ ಆಗಿತ್ತು. ಸೆಪ್ಟೆಂಬರ್ 2020ರಲ್ಲಿ ವಿವಾದಾತ್ಮಕ ಕೃಷಿ ಕಾನೂನುಗಳನ್ನ ಪ್ರತಿಪಕ್ಷಗಳ ಪ್ರತಿಭಟನೆಯ ಹೊರತಾಗಿನೂ ರಾಜ್ಯಸಭೆಯಲ್ಲಿ ದಾಖಲೆಯ ಮತ ಇಲ್ಲದೇನೆ ಅಂಗೀಕರಿಸಲಾಯಿತು. ವಿಪಕ್ಷದ ಸಂಸದರು ವಿಭಾಗೀಯ ಮತಕ್ಕೆ ಒತ್ತಾಯ ಮಾಡಿದಾಗ ರಾಜ್ಯಸಭೆಯ ಉಪಸಭಾಪತಿಗಳು ಮಸೂದೆಗಳನ್ನ ಧ್ವನಿ ಮತದಿಂದ ಅಂಗೀಕರಿಸಲಾಗಿದೆ ಅಂತ ಘೋಷಿಸಿದರು. ಅದು ಆಕ್ರೋಶವನ್ನ ಹುಟ್ಟುಹಾಕ್ತು. ಸಂಸದರು ಮೇಜುಗಳ ಮೇಲೆ ಹತ್ತಿ ಪ್ರತಿಭಟನೆಯಲ್ಲಿ ನಿಯಮ ಪುಸ್ತಕಗಳನ್ನು ಹರಿದು ಹಾಕಿದ್ರು. ಕೋಲಾಹಲದ ಹೊರತಾಗಿನೂ ಕೃಷಿ ಕಾನೂನುಗಳನ್ನ ಕನಿಷ್ಠ ಪರಿಶೀಲನೆ ಅಥವಾ ಯಾವುದೇ ಒಂದು ಚರ್ಚೆ ಇಲ್ಲದೇನೆ ಅಂಗೀಕರಿಸಲಾಯಿತು. ಕಡೆಗೆ ಅದನ್ನ ಹಿಂದಕ್ಕೆ ಪಡೆಯಲಾಯಿತು ಅನ್ನೋದು ಬೇರೆನೆ. ಆಗಸ್ಟ್ 2019ರಲ್ಲಿ ಜಮ್ಮು ಕಾಶ್ಮೀರದ ವಿಶೇಷ ಸ್ಥಾನಮಾನವನ್ನ ರದ್ದುಗೊಳಿಸಿದಂತಹ 370ನೇ ವಿಧಿಯನ್ನ ರದ್ದುಗೊಳಿಸುವಂತಹ ನಿರ್ಧಾರವನ್ನ ಸಂಸತ್ತಿನಲ್ಲಿ ಕೆಲವೇ ಗಂಟೆಗಳಲ್ಲಿ ಅಂಗೀಕರಿಸಲಾಯಿತು. ಚರ್ಚೆಗೆ ಕನಿಷ್ಠ ಸಮಯ ಇತ್ತು, ಹೆಸರಿಗಷ್ಟೇನೆ ಚರ್ಚೆ ನಡೆದಾಗಿತ್ತು. ಹಾಗೆ ವಿರೋಧ ಪಕ್ಷದ ಸಂಸದರು ಹೆಚ್ಚಿನ ಚರ್ಚೆ ಮತ್ತೆ ಸಮಾಲೋಚನೆಗಾಗಿ ಒತ್ತಾಯ ಮಾಡ್ತಾ ಇದ್ದ ಹಾಗೇನೆ ಸರ್ಕಾರ ಅದನ್ನೆಲ್ಲ ದಾಟಿ ತನ್ನ ಬಹುಮತವನ್ನ ಬಳಸಿಕೊಂಡು ಕಾನೂನನ್ನ ಜಾರಿಗೆ ತಂತು. ಅಂತಹ ದೂರಗಾಮಿ ಸಾಂವಿಧಾನಿಕ ಬದಲಾವಣೆ ಅಂಗೀಕಾರ ಬಹಳ ಕಡಿಮೆ ಸಮಯದಲ್ಲಿ ಮುಗಿದಿತ್ತು. ಅದರ ವಿಷಯದಲ್ಲಿನ ಅಗತ್ಯ ಚರ್ಚೆಯನ್ನ ಬಿಟ್ಟು ಬಿಡಲಾಗಿತ್ತು. ಹಾಗೆ ಇತ್ತೀಚಿನ ಅಧಿವೇಶನಗಳಲ್ಲಿ ಸರ್ಕಾರಗಳು ಸಂಸತ್ತು ಎಂದಿಗಿಂತನೂ ಹೆಚ್ಚು ಉತ್ಪಾದಕವಾಗಿದೆ ಅಂತ ಹೇಳ್ಕೊಳ್ತವೆ. ಆದ್ರೆ ಆ ರೀತಿ ಹೇಳ್ಕೊಳ್ಳೋದು ದಾರಿ ತಪ್ಪಿಸುವಂತಹ ಆಟವಾಗಿರೋದು ಹೆಚ್ಚಿಲ್ಲಿ. 2018ರಲ್ಲಿ ಸಂಸತ್ತು ನಿಗದಿತ ಸಮಯದ ಕೇವಲ 61% ಮಾತ್ರನೇ ಕಲಾಪ ನಡೆಸಿದ್ರು ಕೂಡ ಏನೋ ಸಾಧಿಸಲಾಗಿದೆ ಅಂತ ಹೇಳ್ಕೊಂಡಿದ್ದು ಬಹಳ ಜೋರಾಗಿತ್ತು. 2023ರ ಚಳಿಗಾಲದ ಅಧಿವೇಶನದಲ್ಲಿ 141 ವಿರೋಧ ಪಕ್ಷದ ಸಂಸದರನ್ನ ಅಮಾನತುಗೊಳಿಸಿದ ನಂತರ ಸಂಸತ್ತು ಯಾವ ಅಡಚಣೆ ಇಲ್ಲದೇನೆ ಕಾರ್ಯನಿರ್ವಹಿಸಿತು. ಮಸೂದೆಗಳು ಒಂದರ ಬೆನ್ನಲ್ಲಿ ಒಂದರ ಹಾಗೆ ಅತಿ ಬೇಗನೆ ಅಂಗೀಕಾರಗೊಂಡವು. ಚರ್ಚೆ ಅನ್ನೋದು ಬರೀ ಕಾಗದದ ಮೇಲೆ ಮಾತ್ರನೇ ಉಳಿತು. 2025ರಲ್ಲಿ ಅಧಿಕೃತವಾಗಿ 100%ಕ್ಕಿಂತ ಹೆಚ್ಚಿನ ಉತ್ಪಾದಕತೆಯನ್ನು ದಾಖಲಿಸಿದ್ರು ಕೂಡ ಸಂಸತ್ತಿನ ಮಳೆಗಾಲದ ಅಧಿವೇಶನದಲ್ಲಿ ನಿಗದಿತ ಗಂಟೆಗಳ ಮೂರನೇ ಎರಡರಷ್ಟು ವ್ಯರ್ಥನೇ ಆಗಿತ್ತು. ಆದ್ರೂ ಕೂಡ ಮಸೂದೆಗಳನ್ನ ತರಾತುರಿಯಲ್ಲಿ ಹೆಚ್ಚು ಕಡಿಮೆ ಚರ್ಚೆನೇ ಇಲ್ಲದೇನೆ ಅಂಗೀಕರಿಸಲಾಯಿತು. ಕೇಂದ್ರ ಬಜೆಟ್ನ 90%ರಷ್ಟನ್ನ ಚರ್ಚೆ ಇಲ್ಲದೇನೆ ಅಂಗೀಕರಿಸಲಾಯಿತು. ಇಲ್ಲಿ ಸಂಸತ್ತು ಮಾತ್ರ ಅಲ್ಲ, ರಾಜ್ಯ ವಿಧಾನಸಭೆಗಳ ಕಥೆಯೂ ಕೂಡ ಇದೇ ಆಗಿದೆ. 2024ರಲ್ಲಿ ದೇಶಾದ್ಯಂತ ಸರಾಸರಿ 20 ದಿನಗಳ ಕಾಲ ರಾಜ್ಯ ವಿಧಾನಸಭೆ ಅಧಿವೇಶನಗಳು ನಡೆದಿವೆ. ಇದು ಅರ್ಥಪೂರ್ಣ ಶಾಸಕಾಂಗ ವ್ಯವಹಾರಕ್ಕೆ ಅಗತ್ಯವಾಗಿರೋದಕ್ಕಿಂತ ಬಹಳ ಕಡಿಮೆ ಅಂತ ವರದಿ ಹೇಳುತ್ತೆ. ಇನ್ನು 2024ರ ಡೇಟಾ ಪ್ರಕಾರ ಜಮ್ಮು ಕಾಶ್ಮೀರ, ನಾಗಾಲ್ಯಾಂಡ್ ಮತ್ತೆ ಉತ್ತರ ಪ್ರದೇಶ ರಾಜ್ಯ ವಿಧಾನಸಭೆಗಳು ಕ್ರಮವಾಗಿ 5, 6 ಮತ್ತೆ 16 ದಿನಗಳ ಅಧಿವೇಶನಗಳನ್ನು ನಡೆಸಿವೆ. ಒಡಿಶಾ, ಕೇರಳ ಮತ್ತೆ ಪಶ್ಚಿಮ ಬಂಗಾಳದ ವಿಧಾನಸಭೆಗಳು 42, 38 ಮತ್ತೆ 36 ಕೆಲಸದ ದಿನಗಳ ಅಧಿವೇಶನಗಳ ಮೂಲಕ ಗಮನ ಸೆಳೆದಿವೆ. ಸಂಸತ್ತು ಇತ್ತೀಚಿನ ವರ್ಷಗಳಲ್ಲಿ ಬಹುತೇಕ ನಿಷ್ಕ್ರಿಯವಾಗ್ತಾ ಇದೆ ಮತ್ತೆ ತೆರಿಗೆದಾರರ ಹಣ ವ್ಯರ್ಥವಾಗಿ ಖರ್ಚಾಗ್ತಾ ಇದೆ. ಅಂದ್ರೆ ಆಡಳಿತ ನಡೆಸುವವರು ಹೇಗೆ ಪ್ರಜಾಸತ್ತಾತ್ಮಕ ಮೌಲ್ಯವನ್ನ ಮರೆತು ಬಿಟ್ಟಿದ್ದಾರೆ ಅನ್ನೋದಕ್ಕೆ ಇದು ನಿದರ್ಶನ ಆಗಿದೆ. ವೀಕ್ಷಕರೇ, ಈ ಕುರಿತು ನೀವೇನು ಹೇಳ್ತೀರಿ, ಏನ್ ಅನ್ಸುತ್ತೆ ನಿಮ್ಗೆ, ಏನ್ ಅಭಿಪ್ರಾಯ ಇದೆ, ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.